ಹರಿಓಂ, ಜೈ ಶ್ರೀರಾಮ್. ಇವತ್ತು ನಾವ್ ಎಲ್ಲಿ ಬಂದೀವಿ ಅಂತಂದ್ರೆ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಕೊಲ್ಲೂರು ಗ್ರಾಮಕ್ಕ ಒಂದು ದೇವಾಲಯ ನೋಡ್ಲಿಕ್ಕೆ ಬಂದಿದ್ವಿ. ಈ ಒಂದು ದೇವಾಲಯನಾಗ ನಮ್ಗ ಚತುಷ್ಕೋಟ ದೇವಾಲಯ ನಮ್ಗೆ ನೋಡ್ಲಿಕ್ಕೆ ಸಿಗ್ತದ. ಉದಾಹರಣೆ ತಾವೆಲ್ಲ ಅಲ್ಲಿಂದ ಗಮನಿಸ್ರಿ. ಈ ಒಂದು ದೇವಾಲಯಕ್ಕೆ ನಾವು ಪ್ರವೇಶ ಮಾಡಿದಂತೆ ಈ ಒಂದು ದೇವಾಲಯ ನಮ್ಗ ಮೊದಲೇ ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿದ್ದು ಕಕ್ಷಾಸನ ಅಂತಂತಾರ. ಇವ ಪ್ರಾಣಿ ಪಕ್ಷಿಗಳಿಗೆ ನೀರಿಡೋ ಸಲುವಾಗಿ ಅವಾಗ ರಾಜನ ರಾಜರು ಮಾಡ್ತಿದ್ರು. ಚತುಷ್ಕೂಟ ದೇವಾಲಯನಾಗ ನಮ್ಗ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಗರ್ಭಗೃಹಗಳು ಇದ್ದು, ಇವು ನಾಲ್ಕು ಗರ್ಭಗೃಹನಾಗ ವಿಶಿಷ್ಟ ವಿನ್ಯಾಸ ಶಿಲ್ಪ ಕೆತ್ತನೆಗಳು ನಮ್ಗ ನೋಡ್ಲಿಕ್ಕೆ ಸಿಗ್ತಾವ. ದೇವಾಲಯದ ನಾವು ಏನ್ ನವರಂಗ ಪ್ರವೇಶ ಮಾಡ್ತೀವಿ, ಇದನ್ನ ನಾವು ನವರಂಗ ಅಂತೀವಿ. ಈ ಒಂದು ನವರಂಗದಲ್ಲಿ ನಮ್ಗ ಒಂದು ಬಸವಣ್ಣನ ಮೂರ್ತಿನೂ ನೋಡ್ಲಿಕ್ಕೆ ಸಿಗ್ತದ. ಈ ಒಂದು ಬಸವಣ್ಣನ ಮೂರ್ತಿ ಈ ಕ್ಷೇತ್ರನಾಗ ಬಹಳ ಆ, ಪವಿತ್ರವಾದಂತ ಜಾಗನಾಗ ಇದನ್ನು ಒಂದ್ ಜಾಗನಾಗಿರುತ್ತೆ. ಪ್ರತಿಯೊಂದು ದಿಕ್ಕಿನಲ್ಲಿ ನಮ್ಗ ಶಿವಾಲಯನು ನೋಡ್ಲಿಕ್ಕೆ ಸಿಗ್ತದ. ಅಂದ್ರೆ ಚತುಷ್ಕೋಟ ದೇವಾಲಯ ಅಂದಿದ್ನಲ್ಲ, ಮೊದಲನೇದು ಗರ್ಭಗೃಹ, ಎರಡನೇ ಗರ್ಭಗೃಹ, ಮೂರನೇ ಗರ್ಭಗೃಹ ಮತ್ತು ನಾಲ್ಕನೇದು ಈ ಕಡೆಗೆ ಬರ್ತದೆ. ಸಿಲಿಂಡ್ರಿಕ ಆಕಾರದಲ್ಲಿ ನಮ್ಗೊಂದು ಶಿವ, ನಮ್ಮ ಗಾತ್ರದ ಒಂದು ಶಿವಲಿಂಗ ಈ ಒಂದು ಜಾಗ ನಾವು ನೋಡ್ಲಿಕ್ಕೆ ಸಿಗ್ತದ. ಒಂದು ಶಿವಲಿಂಗ ನಾವು ನೋಡ್ಬೇಕಂತಂದ್ರೆ ನಾವು ನಾವು ಸಾಕ್ಷಾತ್ ಪರಮಾತ್ಮಗ ಶಿವ ಶಿವ ಮಹಾದೇವ ನೋಡಿದಷ್ಟು ಖುಷಿ ಆಗ್ಲಿಕತ್ತ. ಈ ಒಂದು ಎರಡು ಕಡೆ ಗಜಲಕ್ಷ್ಮಿ ಇರ್ತದ, ಇಲ್ಲಿ ಲಕ್ಷ್ಮಿ ಇರ್ತಾರ. ಶಿವರಿಗೆ ಒಂದು ಅಲಂಕಾರ ಮಾಡಿದ ರೀತಿಯಲ್ಲಿ ಇದು ನಮ್ಮ ಭಾಗವು ಯಾವ್ದು ಟೂರಿಸಂ ಪ್ಲೇಸ್ ಗಿಂತ ಕಡಿಮೆ ಏನಿಲ್ಲ. ಉದಾಹರಣೆಗೆ ನಾವು ಇವತ್ತು ಕಲಬುರಗಿ ಜಿಲ್ಲೆಯಿಂದ ಇಲ್ಲಿ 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 ತನಕ ಪ್ರವಾಸ ಮಾಡಿ ಬಂದೀವಿ.